Hello friends, welcome back to my YouTube channel. ಇವತ್ತು ನನ್ನ ಸೋದ್ರ ಮಾವನ ಮಗಳದ್ದು ಎಂಗೇಜ್ಮೆಂಟ್ ಇದೆ. ಇದು ನಮ್ಮ ಅಜ್ಜಿ ಮನೆ, ಇದು ನಮ್ಮ ತಾತನ ಫೋಟೋ. ಸೊ ಈ ಫೋಟೋ ನಿಮ್ಗೆ ನೆನಪಿದೆಯಾ ಇಲ್ವಾ ಗೊತ್ತಿಲ್ಲ. ನನ್ನ ಮಗನಿಗೆ ವೀಡಿಯೋ ಶೂಟ್ ನಾನು ಇಲ್ಲಿ ಮಾಡಿಸಿದ್ದೆ, ಆ ಟೈಮಲ್ಲಿ ಹಾಕಿದ್ದಿದ್ದು. ಸೊ ನಮ್ಮ ಅಜ್ಜಿ ಎಲ್ಲನೂ ಹಾಗೆ ಇಟ್ಟಿದ್ದಾರೆ, ಯಾವುದನ್ನು ಕೂಡ ತೆಗ್ದಿಲ್ಲ. ನಮ್ಮ ಅಜ್ಜಿ ನಾವೆಲ್ಲ ಹೋದ್ವಿ ಅಂತ ಹೇಳಿ ಕಾಫಿ ಎಲ್ಲ ಮಾಡಿದ್ದಾರೆ. ಬಟ್ ನಾನು ಕಾಫಿ ಎಲ್ಲ ಕುಡಿಯಲ್ಲ, ಪ್ರದೀಪಕ್ಕೆ ಕೊಡು ಅಂತ ಹೇಳ್ತಿದ್ದಾರೆ ಇಲ್ಲ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿದೆ, ಎಲ್ಲರೂ ಇದ್ದಾರೆ. ಏಕೆಂದರೆ ಇಲ್ಲಿ ಅಜ್ಜಿ ಮನೆಯಲ್ಲಿ ಊಟ ಎಲ್ಲ ಮಾಡ್ತಾ ಇರೋದು ನಾವಿಲ್ಲಿ. ಫಂಕ್ಷನ್ ಬಂದು ಮಾವನ ಮನೆಯಲ್ಲಿ ನಡೆಯುತ್ತೆ. ಇದು ನಮ್ಮ ಅಜ್ಜಿ ಮನೆ. ಸೊ ನೋಡ್ತಾ ಇರ್ಬೋದು ಹಳೆ ಕಾಲದ ಮನೆ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಮೆಮೊರೀಸ್ ಇದೆ ನಮಗೆ ಈ ಮನೆಯಲ್ಲಿ. ತುಂಬ ಖುಷಿಯಾಗುತ್ತೆ. ಆವಾಗ ಈ ಮನೆ ತುಂಬ ಜನ ಇದ್ದರು, ಇವಾಗ ಫುಲ್ ಖಾಲಿ ಖಾಲಿ ಅಂತ ಅನಿಸುತ್ತೆ. ಚೆನ್ನಾಗಿ ಅನಿಸುತ್ತೆ ನಮ್ಮ ಅಜ್ಜಿ ಮನೆಗೆ ಹೋದಾಗೆಲ್ಲ ನಮಗೆ ಖುಷಿ ಆಗುತ್ತೆ ಒಂಥರ.
ಹಾಕಣ.
ಸೊ ನಮ್ಮ ಅಜ್ಜಿ ಮನೆ ಹಿಂದೆನೇ ಅಡುಗೆ ಎಲ್ಲ ಮಾಡ್ತಿದ್ದಾರೆ.
ಎಡಿಟ್ ಮಾಡೋದು ಇನ್ನೊಂದು ತಿಂಗಳಾಯ್ತದೆ.
ಇದು ಕೂಡ ನಮ್ಮ ಮಾಮನ ಮನೆ.
ಇಲ್ಲ ನೋಡು.
ಸೊ ನಮ್ಮ ಹರ್ಷಿತಾ ಓಡೋಗ್ತಿದ್ದಾಳೆ. ನಾವೆಲ್ಲ ಸ್ನಾನ ಮಾಡ್ಕೊಂಡು ಬಂದಿದ್ದೀವಿ, ಅವಳಿನ್ನೂ ಫ್ರೆಶ್ ಅಪ್ ಆಗಿಲ್ಲ. ಸೊ ಹಂಗಾಗಿ ಅವಳು ಕೂಡ ಬೇಗ ರೆಡಿ ಆಗಬೇಕು ಅಂತ ಹೇಳಿ ಓಡ್ತಾ ಇದ್ಲು. ನನ್ನ ಮಗಳು ಕೂಡ ಅಷ್ಟೇ, ನಾವು ಅಜ್ಜಿ ಮನೆಗೆ ಬಂದಿದ್ದ ತಕ್ಷಣ ಅವಳಿಗೆ ಜಿಷ್ಣು ಬೇಕು. ಜಿಷ್ಣು ಅವಳ ಫ್ರೆಂಡ್ ಹುಡ್ಕೊಂಡು ಬಂದಿದ್ದಾಳೆ ಜಿಷ್ಣುಗೋಸ್ಕರ. ಬಟ್ ಜಿಷ್ಣು ಇನ್ನೂ ಮಲಗೇ ಇದ್ದಾನೆ, ಅವನಿಗೆ ಗೊತ್ತಿಲ್ಲ ಗೊಂಬೆ ಬಂದಿದ್ದಾಳೆ ಅಂತ. ಗೊಂಬೆ ಬಂದಿದ್ದಾಳೆ ಅಂತ ಗೊತ್ತಾದರೆ ಅವನು ಕೂಡ ಎದ್ದು ಅವಳ ಜೊತೆ ಸೇರ್ಕೊಂಡು ಆಟ ಆಡ್ತಿದ್ರು. ಸೊ ನಮ್ಮ ಹರ್ಷಿತಾ ತೋರಿಸ್ತಿದ್ದಾಳೆ ನಾನು ಯಾವ ಸೀರೆ ಹಾಕೊತಿದ್ದೀನಿ ಫಂಕ್ಷನ್ಗೆ ಅಂತ ಹೇಳಿ. ಫಂಕ್ಷನ್ ತುಂಬ ಸಿಂಪಲ್ಲಾಗಿ ಮನೇಲೇ ಮಾಡೋದು ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಹಂಗಾಗಿ ತುಂಬ ಸಿಂಪಲ್ಲಾಗೆ ಮಾಡ್ತಿದ್ವಿ. ಸ್ವಲ್ಪ ಗ್ರ್ಯಾಂಡಾಗಿ ಏನಾದ್ರು ಇತ್ತು ಅಂದರೆ ಪಾರ್ಟಿ ಹಾಲಲ್ಲಿ ಮಾಡ್ತಿದ್ವಿ. ಯಾಕೆ ಅಂದರೆ ನಮ್ಮ ನಮ್ಮ ಮನೇಲಿ ಎಲ್ಲರದು ಕೂಡ ಪಾರ್ಟಿ ಹಾಲಲ್ಲಿ ಎಂಗೇಜ್ಮೆಂಟ್ ಎಲ್ಲ ಆಗಿರೋದು. ಸೊ ನಮ್ಮ ಸಿಂಧುದು ಮಾತ್ರ ಇಲ್ಲಿ ಮನೇಲಿ ಹಾಕ್ತಿದ್ದೆ. ಈ ನಮ್ಮ ಅಜ್ಜಿ ಫೋಟೋಸ್ಗೆಲ್ಲ ಹೂವು ಮುಡ್ಸು ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಕೂಡ ಹೂವು ಮುಡಿಸ್ತಾ ಇದ್ದೀನಿ. ಈ ಹೂವು ಮುಡಿಸ್ಬೇಕಂದ್ರೆ ನನಗಂತೂ ಒಂದು ತುಂಬಾ ನೆನಪಾಯಿತು. ಏನಂತ ಹೇಳಿದ್ರೆ, ನಮ್ಮ ತಾತ ಇದ್ದಾಗ ನಾವೇನಾದ್ರು ಅಜ್ಜಿ ಮನೆಗೆ ಬಂದರೆ ಅವ್ರಿಗೆ ಈ ಥರ ಎಲ್ಲ ಹೂವುಗಳನ್ನ ಫೋಟೋಸ್ಗೆ ಮುಡ್ಸಿದ್ರೆ ತುಂಬ ಇಷ್ಟ ಆಗುತ್ತೆ. ಅವಾಗ ಫೋಟೋಸ್ ಎಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅವ್ರು ಖುಷಿ ಪಡೋರು. ಸೊ ನನಗೆ ಈ ಹೂವು ಮುಡ್ಸ್ಬೇಕಂದ್ರೆ ಟೈಮಲ್ಲಿ ಅದು ನೆನಪಾಯಿತು. ಯಾಕಂದರೆ ನಮ್ಮ ತಾತ ನಾವು ಬಂದಿದ್ದ ತಕ್ಷಣ ಫಸ್ಟ್ ಮಾಡಿಸ್ತಿದ್ದಿದ್ದೇ ಹೂವು ಎಲ್ಲ ಮುಡಿಸಿ ನೀವು ಅಂತ ಹೇಳಿ. ಯಾಕಂದರೆ ಚೇರ್ ಹಾಕೊಂಡು ಮುಡಿಸ್ಬೇಕಲ್ವ, ಹೈಟ್ ಇತ್ತು ಹಾಗಾಗಿ. ಸೊ ದೇವ್ರ ಮನೆ ಎಲ್ಲ ಈ ಥರ ಸಪ್ರೇಟ್ ಇರಲ್ಲ, ದೇವರೆಲ್ಲ ಈ ಥರ ಹಾಲಲ್ಲೇ ಹಾಕಿರ್ತಾರೆ. ಸೊ ಒಳ್ಳೊಳ್ಳೆ ಮೆಮೊರೀಸ್. ನನ್ನ ಮಗನ ನೋಡಿ ಅವನು ಆಂಜನೇಯಂದು ಫೋಟೋ ಮುಂದೆ ಕೂತ್ಕೊಂಡಿದ್ದಾನೆ. ಬಟ್ ನಮ್ಮ ಬುಜ್ಜಿ ಅದನ್ನು ಬರಬೇಕಂದ್ರೆ ಹರಿದ್ಬಿಟ್ಲು. ಅದಂತೂ ನಿಜವಾಗ್ಲೂ ಬೇಜಾರಾಯಿತು. ಇವರಿಬ್ಬರು ಫುಲ್ ತರಲೆಗಳು ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇರ್ತಾರೆ. ನಮ್ಮ ತಾತನ ಫೋಟೋಗೆ ನಾನು ಹೂವು ಮುಡಿಸ್ಬೇಕಂದ್ರೆ ಸುಮ್ಮನೆ ಅಂತೂ ಮುಡ್ಸಲ್ಲ. ನಮ್ಮ ತಾತನ ಓಲ್ಡ್ ಮ್ಯಾನ್ ಅಂತ ಕರಿತಿದ್ದೆ. ಓಲ್ಡ್ ಮ್ಯಾನ್ ಏನು ಅರ್ಜೆಂಟ್ ಇತ್ತು, ಯಾಕೆ ಬೇಗ ಹೋದೆ ಅಂತ ಬೈಕಂಡೆ ನಾನು ಹೂವು ಮುಡ್ಸೋದು. ಈ ಕಡೆ ಎಲ್ಲ ಭಟ್ರೆಲ್ಲ ಅಡುಗೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ನಾವು ಕೂಡ ಬ್ರೇಕ್ಫಾಸ್ಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ವಿ, ಯಾಕಂದರೆ ಬ್ರೇಕ್ಫಾಸ್ಟ್ ಎಲ್ಲ ಇವರೇ ಮಾಡ್ತಾಯಿದ್ರು. ಸೊ ಬ್ರೇಕ್ಫಾಸ್ಟ್ ಮುಗಿದ ತಕ್ಷಣ ರೆಡಿ ಆಗಬೇಕು ಅಂತ ಹೇಳಿ ನಾವು ರೆಡಿಯಾಗಿ ಬರೋಷ್ಟರಲ್ಲೇ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಬಿಡ್ತು. ಯಾಕಂದ್ರೆ ಯಾವಾಗಲೂ ನಾವು ಲೇಟೇ ಆಗುತ್ತೆ ರೆಡಿ ಆಗೋದು. ಮಕ್ಕಳಿಗೆಲ್ಲ ರೆಡಿ ಮಾಡಿ ನಾವು ರೆಡಿ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಂಗೇಜ್ಮೆಂಟ್ಗೆ ಫಸ್ಟ್ ಅಂದರೆ ಮದುವೆಗೆ ಫಸ್ಟ್ ನಾವು ಏನಾದರೂ ಶಾಸ್ತ್ರ ಮಾಡಿದ್ರೆ ಈ ಥರ ಮಾಡ್ತೀವಿ. ಇದಕ್ಕೆ ಒಪ್ಪೆಳ್ಳೆ ಶಾಸ್ತ್ರ ಅಂತ ಏನೋ ಕರೀತಾರೆ. ಅಂದರೆ ಹುಡುಗ ಹುಡುಗಿ ಫ್ಯಾಮಿಲಿಯವ್ರನ್ನ ನಿಲ್ಲಿಸಿ, ಅಂದರೆ ಹುಡುಗಿ ಫ್ಯಾಮಿಲಿಯಲ್ಲಿ ಒಬ್ಬರು ದೊಡ್ಡವರು, ಹುಡುಗನ ಫ್ಯಾಮಿಲಿಯಲ್ಲಿ ಒಬ್ಬರು ದೊಡ್ಡವ್ರನ್ನ ನಿಲ್ಲಿಸಿ ನಮ್ಮ ಹುಡುಗ ನಿಮ್ಗಿಷ್ಟನಾ, ನಿಮ್ಮ ಹುಡುಗಿ ನಮ್ಗಿಷ್ಟ ಇದೆ ಅಂತ ಹೇಳಿ ಈ ಸ್ಟಾ ಸ್ಟಾರ್ಟ್ ಮಾಡ್ತೀವಿ. ಸೊ ನೋಡ್ತಾ ಇರ್ಬೋದು, ಪೇರ್ ರಿಂಗ್ ರೆಡಿಯಾಗಿದೆ ಎಂಗೇಜ್ಮೆಂಟ್ಗೆ ಅಂತ ಹೇಳಿ ಪೇರ್ ರಿಂಗ್ನ ನಾವು ಕೂಡ ಸೆಲೆಕ್ಟ್ ಮಾಡಿದ್ವಿ. ಹಾಗೆ ಒಂದು ಕಡೆ ಏನು ಎಂಗೇಜ್ಮೆಂಟ್ ಶಾಸ್ತ್ರಕ್ಕೆ ಏನೇನು ಬೇಕು ಅದೆಲ್ಲ ಕೂಡ ತಯಾರಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಬನ್ನಿ ಇವಾಗ ನಮ್ಮ ಹುಡುಗಿ ಹೇಗೆ ರೆಡಿ ಆಗಿದ್ದಾಳೆ ನಾನು ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಗ್ರೀನ್ ಕಲರ್ ಸ್ಯಾರಿನಲ್ಲಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದ್ದಾಳೆ ಸಿಂಧು ಅಂತ. ಸೊ ನೀಟಾಗಿ ಮೇಕಪ್ ಮಾಡಿದ್ದಾರೆ. ಮೇಕಪ್ ಮಾಡಿರೋದು ಹೇವನ್ ಬ್ಯೂಟಿ ಪಾರ್ಲರ್ ಅವರು, ಮದ್ದೂರವರು. ಯಾವಾಗಲೂ ಅಷ್ಟೇ ತೇಜು ಆಂಟಿನೇ ನಮ್ಮನೆ ಫಂಕ್ಷನ್ಸ್ಗೆಲ್ಲ ಮೇಕಪ್ ಮಾಡೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಗ್ಯಾಪಲ್ಲಿ ನನ್ನ ಮಗಳು ತರಲೇ ಹೇಗೆ ರೆಡಿ ಆಗಿದ್ದಾಳೆ ತೋರಿಸ್ತೀನಿ ಬನ್ನಿ. ಸೊ ಅವಳಂತೂ ಯಾವ ವೀಡಿಯೋದಲ್ಲೂ ಇಲ್ಲ, ಯಾವ ಫೋಟೋದಲ್ಲೂ ಇಲ್ಲ. ಫಸ್ಟ್ ನಾನು ಅವಳದು ಒಂದು ಫೋಟೋಸ್ನ ತಗೊಂಡೆ, ಆಮೇಲೆ ನೀನು ಸಿಗಲ್ಲ ನನಗೆ ಅಂತ ಹೇಳಿ. ಸೊ ಒಂದು ಫೋಟೋದಲ್ಲಿ ಮಾತ್ರ ಇದ್ದಾಳೆ. ಅದು ಸ್ಟಾರ್ಟಿಂಗ್ ಎಂಡಿಂಗ್ ಅಷ್ಟರಲ್ಲಿ ದುಪ್ಪಟ್ಟನೇ ಕೂಡ ತೀರ್ಸ್ಕೊಂಬಂದ್ಬಿಟ್ಟಿದ್ದಾಳೆ, ಎಲ್ಲೋ ಬೀಳ್ಸಿದ್ದಾಳೆ ಗೊತ್ತಿಲ್ಲ. ಸೊ ಇಲ್ಲಿ ಎಲ್ಲ ಸ್ಟಾರ್ಟ್ ಆಗಿದೆ. ಇದಾದಮೇಲೆ ವೀಳ್ಯದೆಲೆಲ್ಲ ಹಿಟ್ಟು ಒಪ್ಪಿಳ್ಳೆ ಶಾಸ್ತ್ರ ಅಥವಾ ಏನೋ ವಿಳ್ಳೆ ತಿದ್ದೋದು ಅಂತ ಏನೋ ಕರೀತಾರೆ. ಈ ಶಾಸ್ತ್ರಗಳನ್ನೆಲ್ಲ ನಾವು ಬಿಫೋರ್ ಮ್ಯಾರೇಜ್ ಮಾಡ್ತೀವಿ. ಸೊ ಇದನ್ನು ಇಲ್ಲಿ ಮಾಡಿಲ್ಲ ಅಂತ ಹೇಳಿದರೆ ಮದುವೆ ಟೈಮಲ್ಲಿ ಚೋಟ್ರಲ್ಲಿ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಟೈಮ್ ಇಲ್ಲೇ ಇರೋದ್ರಿಂದ ಮನೇಲೇ ಮಾಡೋಣ ಅಂತ ಹೇಳಿ ಇದನ್ನೆಲ್ಲ ಮನೇಲೇ ಮಾಡ್ತಿದ್ದಾರೆ. ಸೊ ಇದರಲ್ಲೂ ಅಷ್ಟೇ ನಮ್ಮನೆ ದೊಡ್ಡವರೆಲ್ಲ ನಿಂತ್ಕೊಂಡು ಪೂಜೆ ಮಾಡಿ ನಮ್ಗೆ ಒಪ್ಪಿಗೆ ಇದೆ, ನಿಮಗೆ ಒಪ್ಪಿಗೆನಾ ಅಂತ ಕೇಳೋದು. ಹುಡ್ಗನ ಮನೆಯವರು ಅಷ್ಟೇ ನಮ್ಗೆ ಒಪ್ಪಿಗೆ ಇದೆ, ನಿಮ್ಗೆ ಒಪ್ಪಿಗೆನಾ ಅಂತ ಎಲ್ಲ ಕೇಳಿ ದೇವರನ್ನೆಲ್ಲ ನೆನೆಸ್ಕೊಂಡು ಪೂಜೆ ಮಾಡೋದು. ಈ ಶಾಸ್ತ್ರ ತುಂಬ ಚೆನ್ನಾಗಿರುತ್ತೆ, ತುಂಬಾ ಖುಷಿಯಾಗುತ್ತೆ. ಎಂಗೇಜ್ಮೆಂಟ್ ಖುಷಿ ಒಂದು ಕಡೆ ಇತ್ತು ಅಂದರೆ ನನ್ನ ತಂಗಿ ರಿಸಲ್ಟ್ ಕೂಡ ಬಂದಿದೆ. I C I C tenth standard result ಕೂಡ ಬಂದಿದ್ದಾಳೆ. ಸೊ ನೈಂಟಿ ಪರ್ಸೆಂಟೇಜ್ ತೊಗೊಂಡಿದ್ದಾಳೆ. ಅವಳಿಗಂತೂ ನಿಜವಾಗ್ಲೂ ಖುಷಿ, ಮನೇಲಿ ಎಲ್ಲರಿಗೂ ತುಂಬಾ ಖುಷಿ. ಕಂಗ್ರ್ಯಾಚುಲೇಷನ್ ಪ್ರತೀಕ್ಷಾ. ನಾನಂತೂ ಅವಳನ್ನ ಪ್ರತೀಕ್ಷಾ ಅಂತ ಕರೆಯೋದೇ ಇಲ್ಲ, ಮರಿ ಅಂತಲೇ ಕರಿತೀನಿ. ತುಂಬ ಸೈಲೆಂಟ್ ಅವಳು, ಸಿಕ್ಕಾಪಟ್ಟೆ ಸೈಲೆಂಟ್ ಅವಳು. ತುಂಬಾ ಖುಷಿಯಾಗುತ್ತೆ, ಯಾಕೆಂದರೆ I C I ಸಿನಲ್ಲಿ ನೈಂಟಿ ಪರ್ಸೆಂಟ್ ತೊಗೊಂಡಿರೋದು ಅಂದರೆ ಸುಮ್ಮನೆ ಅಂತೂ ಅಲ್ಲ. ಖಂಡಿತ ಎಲ್ಲರಿಗೂ ತುಂಬಾ ಖುಷಿ ಆಗ್ತಿದೆ. ಎಂಗೇಜ್ಮೆಂಟ್ ಅನ್ನೋ ಖುಷಿಗೆ ಎಷ್ಟು ಇತ್ತು ಅಷ್ಟೇ ಖುಷಿ ಅವಳ ರಿಸಲ್ಟ್ ಬಂದಿದ್ದು ತುಂಬಾ ಖುಷಿ ಆಯಿತು. ಅವಳಿಗಂತೂ ಸಿಕ್ಕಾಪಟ್ಟೆ ಹ್ಯಾಪಿ ಆಗಿದ್ದಾಳೆ. ಮನೇಲಿ ಎಲ್ಲರೂ ಅಷ್ಟೇ ಅವಳಿಗೆ ಬಂದು ಬಂದು ವಿಶ್ ಮಾಡ್ತಿದ್ರು. ತುಂಬ ಖುಷಿ ಆಗ್ತಾಯಿತ್ತು ನಮಗಂತೂ ಅವಳ ರಿಸಲ್ಟ್ ಬಂದಿದ್ದು. ಒಂಥರ ಡಬಲ್ ಡಮಾಕ ಅಂತಲೇ ಹೇಳ್ಬೋದು ನಮಗೆ. ಡಬಲ್ ಖುಷಿ ಒಂದೇ ಟ್ರೀಟ್ ಅನ್ನೋ ಥರ ಇತ್ತು ಈ ಫಂಕ್ಷನ್ ನಮಗೆ. ಸೊ ಮನೇಲಿ ಎಲ್ಲರಿಗೂ ಖುಷಿ ಆಯಿತು. ಅಂಕಲ್ ಅಂತೂ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡ್ತಿದ್ರು, ನನ್ನ ಮಗಳು ರಿಸಲ್ಟ್ ಬಂತು ನೈಂಟಿ ಪರ್ಸೆಂಟ್ ಅಂತ. State, I C I C, C B S C ಎಲ್ಲ ಮಕ್ಕಳು ಅಷ್ಟೇ ರಿಸಲ್ಟ್ ಬಂದಾಗ ತುಂಬಾ ಖುಷಿ ಪಡ್ತಾರೆ. ಅದೇ ಥರ I C I ಸಿನಲ್ಲಿ ಇಷ್ಟೊಂದು ಸ್ಕೋರ್ ಮಾಡಿದ್ದು ನಿಜವಾಗ್ಲೂ ಎಲ್ಲ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ನೋಡಿ ನಮ್ಮ ಬುಜ್ಜಿ ಇಷ್ಟು ಸೈಲೆಂಟಾಗಿ ಕೂತಿದ್ದಾಳೆ, ಅವಳು ಫುಲ್ ನಿದ್ದೆ ಬಂದಿತ್ತು, ಹಾಗಾಗಿ ಅವಳು ಫುಲ್ ಸೈಲೆಂಟಾಗಿ ಕೂತಿದ್ಲು. ನನ್ನ ಮಗಂಗಂತೂ ನಿದ್ದೆನೇ ಬಂದಿಲ್ಲ, ಏನಿಲ್ಲ, ಫುಲ್ ಆರಾಮಾಗಿ ಒದ್ದಾಡ್ಕೊಂಡು ನಿಂತಿದ್ದಾನೆ ಅವನಂತೂ. ಇದೆಲ್ಲ ಆಗ್ತಿರ್ಬೇಕಾದ್ರೆ ಇಲ್ಲಿ ಹುಡುಗ ಎಲ್ಲ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಯಾಕಂದರೆ ನಾವೆಲ್ಲ ಫುಲ್ಲು ಖುಷಿಲಿದ್ದೀವಿ, ರಿಸಲ್ಟ್ ಬಂತು, ಹುಡುಗಿ ರೆಡಿ ಆಗ್ತಿದ್ದಾಳೆ ಅಂತ. ಸೊ ಇಲ್ಲ ಆರಾಮಾಗಿ ಅವರು ಎಲ್ಲ ಕುತ್ಕೊಂಡಿದ್ದಾರೆ. ಬನ್ನಿ ಇವಾಗ ನಾವು ಹುಡುಗಿನೆಲ್ಲ ಕರ್ಕೊಂಬಂದು ನಿಲ್ಸಿದ್ದೀವಿ. ಶಾಸ್ತ್ರ ಸ್ಟಾರ್ಟ್ ಆಯಿತು, ಅಂದರೆ ಎಂಗೇಜ್ಮೆಂಟದು. ಸೊ ನೋಡ್ತಾ ಇರ್ಬೋದು ಹೆಂಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ಯಾಕೆ ಅಂದರೆ ಹೇಳಿದ್ರೆ ಈ ಸ್ಯಾರಿನೆಲ್ಲ ಸೆಲೆಕ್ಟ್ ಮಾಡಿರೋದು ನಾನು, ಅದಕ್ಕೋಸ್ಕರ.
ಯಾವ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಕಮೆಂಟ್ ಮಾಡಿ. ಸಿಂಧುದು ಮದುವೆ ಆಯಿತು ಅಂತ ಹೇಳಿದರೆ ನಮ್ಮ ಫ್ಯಾಮಿಲಿಲಿ ಮತ್ತೆ ಹೆಣ್ಮಕ್ಳದ್ದು ಮದುವೆ ಸ್ಟಾರ್ಟ್ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಪ್ರತೀಕ್ಷಂದೆ. ಅಲ್ಲಿವರೆಗೂ ಯಾವುದೇ ಹೆಣ್ಮಕ್ಳದ್ದು ಮದುವೆ ಸ್ಟಾರ್ಟ್ ಆಗಲ್ಲ. ಇನ್ನೇನಿರೋದು ಇಬ್ಬರದು ಗಂಡು ಮಕ್ಳಿದ್ದಾರೆ, ಅವ್ರದ್ದು ಗೊತ್ತಿಲ್ಲ ಇಷ್ಟೆಲ್ಲ ಚೆನ್ನಾಗಿರುತ್ತಾ ಏನು ಅಂತ. ಬಟ್ ಹೆಣ್ಮಕ್ಳದ್ದು ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಖುಷಿಯಾಗಿರುತ್ತೆ. ಸೊ ಹೊಸ ಹೊಸ ಸ್ಯಾರಿಗಳೆಲ್ಲ ತಗೊಳ್ಳೋದು, ಮೇಕಪ್ ಮಾಡಿಸ್ಕೊಳ್ಳೋದು, ಮದುವೆಲಿ ಓಡಾಡೋದು, ಇದೆಲ್ಲ ತುಂಬಾ ಖುಷಿ ಕೊಡ್ತಾ ಇರುತ್ತೆ. ಹಾಗಾಗಿ ಹೆಣ್ಮಕ್ಳು ಮದುವೆನಲ್ಲಿ ತುಂಬ ಎಂಜಾಯ್ ಮಾಡ್ತೀವಿ. ಗಂಡು ಮಕ್ಳು ಮದುವೆಲಿ ಎಲ್ಲ ಕೆಲಸಗಳು ಕೂಡ ಹೆಣ್ಮ ಹೆಣ್ಣಿನ ಮನೆಯವರೇ ಮಾಡೋದ್ರಿಂದ ಗಂಡನ ಮನೆಯವ್ರು ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ತಾರೆ. ಹಾಗಾಗಿ ಅಷ್ಟೊಂದೆಲ್ಲ ಓಡಾಡಲ್ಲ ಅಂತ ಅನ್ಕೋತೀನಿ. ಸೊ ಇದಾದಮೇಲೆ ಏನಿದ್ರು ನಮ್ಮ ಪ್ರತೀಕ್ಷಂದು ಅಲ್ಲಿವರೆಗೂ ಯಾವ ಮದುವೆಗಳು ನಡೆಯಲ್ಲ. ಸೊ ಇಲ್ಲೆಲ್ಲ ನಮ್ಮ ಕಸಿನ್ಸ್ ಎಲ್ಲ ಕಸಿನ್ಸು ನಾನು ಎಲ್ಲ ಕೂಡ ಈ ಥರ ಅಕ್ಕಿ ಎಲ್ಲ ಹಾಕಿ ಶಾಸ್ತ್ರ ಮಾಡ್ತಾಯಿದ್ವಿ. ಇದೊಂಥರ ಚೆನ್ನಾಗಿ ಅನಿಸುತ್ತೆ ನಮಗೆ, ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ಈ ಥರ ಫಂಕ್ಷನ್ ಅಂತ ಅಂದರೆ.
ನೀವು.
ಇಲ್ಲಿ ಸಿಂಧು ಎಂಗೇಜ್ಮೆಂಟ್ ನಡೀತಾ ಇದೆ. ಬಟ್ ನನಗಂತೂ ನನ್ನ ಮದುವೆ ಟೈಮ್ ಕೆಲವೊಂದು ಮೆಮೊರೀಸ್ ಎಲ್ಲ ನೆನಪಾಗ್ತಾ ಇತ್ತು. ನನ್ನ ಎಂಗೇಜ್ಮೆಂಟ್ ಶಂಕರ್ ಪಾಟಿಯಲ್ಲಿ ಮದ್ದೂರಲ್ಲಿ ಆಗಿತ್ತು. ಸೊ ಆ ಟೈಮಲ್ಲಿ ನಾನು ರೆಡಿಯಾಗಿ ಬಂದಿದ್ದ ತಕ್ಷಣ ಫುಲ್ ಎಲ್ಲ ಜನಗಳನ್ನ ನೋಡಿ ಹೆದ್ರಿಕೊಂಬಿಟ್ಟು ವಾಪಸ್ ಹೊಟ್ಟೋಗ್ಬಿಟ್ಟಿದ್ದೆ.
ಹಾಂ, ನಿಂತ್ಕೊಳ್ಳಿ ಹಂಗೆ.
ಆವಾಗ ನಮ್ಮ ಅಂಕಲನ್ನು ಕೈ ಹಿಡ್ಕೊಂಡು ಕರ್ಕೊಬಂದು ಮುಂದೆನೇ ನಿಂತ್ಕೊಂಡಿದ್ರು.
ಸಿಂಧು, ನೀನು ಹಂಗೆ ಮಿಡಲ್ಗೆ ಬಂದ್ಬಿಡಿ.
ಕೊನೆವರೆಗೂ ನಾನು ಮುಂದೆನೇ ಇದ್ದರು, ಆ ಕಡೆ ಈ ಕಡೆ ಎಲ್ಲೂ ಹೋಗಿರಲಿಲ್ಲ. ಅದೆಲ್ಲ ನೆನಪಾಗ್ತಾ ಇತ್ತು ನನಗೆ, ಯಾಕಂದರೆ ನಾನು ತುಂಬಾ ಹೆದ್ರಿಕೊತಾ ಇದ್ದೆ ಅಂತಲೇ ಹೇಳ್ಬೋದು ಆ ಟೈಮಲ್ಲಿ. ಸೊ ಈ ಸೀರೆನಲ್ಲಿ ಸಿಂಧು ಹೇಗೆ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕ್ಯೂಟ್ ಕ್ಯೂಟಾಗಿ ಕಾಣ್ತಿದ್ದಾಳೆ ಎರಡು ಸೀರೆನಲ್ಲೂ.
ಸೀರೆಗಳಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಸಿಕ್ತು ಅಂತ ಅನ್ನಿಸ್ತು. ನನಗಂತೂ ಎಲ್ಲ ಸೀರೆಗಳು ತುಂಬಾ ಖುಷಿ ಕೊಡ್ತು. ನಾವು ಯಾವ್ಯಾವ ತೊಗೊಂಡ್ವಿ ಅಂತ ಇಂಡಿವಿಜುವಲ್ ಆಗಿ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ನಮ್ಮದು ಕಡಿಮೆ ಟೈಮ್ ಇರೋದ್ರಿಂದ ಯಾವುದನ್ನು ಕೂಡ ನಾನು ತೋರ್ಸೋಕ್ಕಾಗಲಿಲ್ಲ. ಸಾಧ್ಯ ಆದಷ್ಟು ಮಟ್ಟಿಗೆ ನನ್ನ ಮದುವೆ ಫಂಕ್ಷನ್ಗಳಲ್ಲಿ ಎಲ್ಲ ಶಾಸ್ತ್ರಗಳನ್ನು ಸ್ವಲ್ಪ ವೀಡಿಯೋ ಮಾಡಿ ಅದನ್ನು ಕೂಡ ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಖುಷಿಯಾಗುತ್ತೆ ಎಂಗೇಜ್ಮೆಂಟ್ ಅಂತ ಹೇಳಿದರೆ, ಒಂಥರ ಚೆನ್ನಾಗಿತ್ತು ನಮಗೆ. ಎಂಗೇಜ್ಮೆಂಟ್ ಟೈಮಲ್ಲಿ ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು ಎಲ್ಲರಿಗೂ ಕೂಡ ಭಯ ಆಗ್ತಾನೇ ಇರುತ್ತೆ. ಬಟ್ ಅದನ್ನು ತೋರಿಸ್ಕೊಳ್ಳೋಕ್ಕೂ ಆಗಲ್ಲ. ಎಲ್ಲರಿಗೂ ಇನಿಷಿಯಲ್ ಟೈಮಲ್ಲಿ ಯಾರಾದ್ರೂ ಆದರೂ ನೋಡಿದ ತಕ್ಷಣವೇ ನಾವು ಅವ್ರ ಜೊತೆ ಮದುವೆ ಆಗ್ತಿದ್ದೀವಿ ಅಂತ ಹೇಳಿದಾಗ ಫುಲ್ ಖುಷಿ ಖುಷಿಯಾಗಿ ಇದ್ರೂ ಕೂಡ ಒಂದು ಸ್ವಲ್ಪ ಭಯ, ನರ್ವಸ್ನೆಸ್ ಅನ್ನೋದು ಇದ್ದೇ ಇರುತ್ತೆ. ಸೊ ಅದು ಕೂಡ ಶ್ರೇಯಸ್ ಮತ್ತು ಸಿಂಧು ಮುಖದಲ್ಲಿ ಕಾಣಿಸ್ತಾ ಇತ್ತು. ಸೊ ಓಕೆ, ಎಲ್ಲರಿಗೂ ಇದೆಲ್ಲ ಆಗಿರುತ್ತೆ ಅಲ್ವಾ. ಫಂಕ್ಷನ್ ನಿಜವಾಗ್ಲೂ ತುಂಬಾ ಚೆನ್ನಾಗಾಯಿತು. ಲಾಸ್ಟಲ್ಲಿ ನಮ್ಮ ಫ್ಯಾಮಿಲಿ ಫೋಟೋಸ್ ಜೊತೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅವರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಮದುವೆ ಸ್ಟಾರ್ಟ್ ಆಗಿದ ತಕ್ಷಣವೇ ಎಲ್ಲ ಕೂಡ ವೀಡಿಯೋ ಮಾಡಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.